मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಎಮರ್ಸನ್ ಅನ್ನೋ ಒಂದು ಅಮೆರಿಕದ ಋಷಿ, the first farmer was the first man. ಮೊದಲನೆಯ ರೈತ ಮೊದಲನೆಯ ಮನುಷ್ಯ, ಮನೆ ಆದಿ ಆದಿ ರೈತ ಆದಿ ಮನುಷ್ಯ. ಅದನ್ನ ಅದಕ್ಕಿಂತ ಮುಂಚೆ ಒಂದು ಸಾವಿರ ವರ್ಷ ಹಿಂದೆ ಸರ್ವಜ್ಞ ಇನ್ನೂ ಸೊಗಸಾಗಿ ಉತ್ತಮವಾಗಿ ಹೇಳಿದ್ದಾರೆ. ಕೋಟಿ ವಿದ್ಯೆಗಳು ಕೋಟಿ ವಿದ್ಯೆಗಳು ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಸರ್ವಜ್ಞ. ಮೇಟಿ ಅಂದ್ರೆ ನೇಗಿಲು. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ. ಅನ್ನವಿರುವ ತನಕ ಪ್ರಾಣವು ಜಗದೊಳಗ ಅನ್ನವೇ ದೈವ ಸರ್ವಜ್ಞ. ಅನ್ನದೇವರ ಮುಂದೆ ಇನ್ನು ದೇವರು ಉಂಟೆ. ಎಮರ್ಸನ್ ಇನ್ನೊಂದು ಕಡೆ ಹೇಳ್ತಾನೆ, all trade rest at last on the farmer's primitive activity activity. ಮನುಷ್ಯನ ಎಲ್ಲ ತರದ ವ್ಯಾಪಾರಗಳು ಮೂಲಭೂತವಾಗಿ ರೈತ ಮಾಡುವಂತ ಕೃಷಿಯಿಂದ ಬರುವಂತಹ ಉತ್ಪಾದನೆ ಮೇಲೆ ಅದು ಅವಲಂಬಿತವಾಗಿದೆ. ಅದರಿಂದ ನಾವು ನಮ್ಮ ಯಾವ ಯಾವ ಪುರಾತನ ಋಷಿಗಳಿರಲಿ ಕವಿಗಳಿರಲಿ, ಅತ್ಯಂತ ಮುಖ್ಯವಾಗಿ ಹೇಳೋದಾದ್ರೆ ಕುವೆಂಪು ಹೇಳ್ತಾರೆ, ಅವರ ನೇಗಿಲ ಯೋಗಿ ಆ ನೊಗ ಯೋಗ, ಯೋಗವನ್ನು ಅವರು ನೊಗ ಅಂತ ಕರೀತಾರೆ. ನೇಗಿಲ ಕುಳ ಅವರ ಕಡೆ ಪದ್ಯ, ಅದರ ಕಡೆ ಸಾಲು, ನೇಗಿಲ ಕುಳದೊಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ನೇಗಿಲ ಕುಳ ಅಂದ್ರೆ ರೈತರಿಗೆ ಗೊತ್ತಿದೆ, ಕುಳ ಅಂದ್ರೆ ಆ ನೇಗಿಲ ಅಡಿನಲ್ಲಿ ಹಾಕ್ತೀವಲ್ಲ ಅದು, ಅದು ಆಯುಧ, ಆ ನೆಲವನ್ನ ಸೀಳುವ ಆಯುಧ, ಅದಕ್ಕೆ ನಾವು ಕುಳ ಅಂತೀವಿ. ಅದನ್ನ ಜಾಲಿ ಮರದಲ್ಲೂ ಮಾಡ್ತಾರೆ, ಈಗಿನ ಕಾಲದಲ್ಲಿ ಕಬ್ಬಣದಲ್ಲೂ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ನಾನು ಶುರು ಮಾಡಿದಾಗ ಜಾಲಿ ಮರದಲ್ಲಿ ನೊಗ ಮಾಡ್ತಿದ್ರು. ನೇ ಜಾಲಿ ಮರದಲ್ಲಿ ಕುಳ, ಬೈರೆ ಮರದಲ್ಲಿ ಅದರ ಹೀಚು, ಟೀಕ್, ಅದರಲ್ಲಿ ನೊಗ. ಆದ್ರೆ ಅವರು ಕುಳ ಅಂದ್ರೆ ಅವರು ನೇಗಿಲ ಕುಳ, ಅದರಲ್ಲಿ ಮೂರು ಅರ್ಥ. ಇಂಗ್ಲಿಷಲ್ಲಿ ಪನ್ ಅಂತಾರೆ, ಸಮಾನಾರ್ಥ ಪದ. ದೊಡ್ಡ ಕುಳ ಅಂತೀವಿ ನಾವು. ದೊಡ್ಡ ಕುಳ ಅಂದ್ರೆ ಅವನು ಬಹಳ ಶ್ರೀಮಂತ. ಆ ಕುಳದನೇ ಕುಳನೇ ನಿಮ್ಗೆ ಶ್ರೀಮಂತಿಕೆಯನ್ನು ಕೊಡೋದು, ದುಡ್ಡಲ್ಲ, ಶ್ರೀಮಂತಿಕೆ. ಅದು ಕುಲ ಅಂತ ಕರೆದ್ರೆ, ನೇಗಿಲ ಕುಲ ಅಂದ್ರೆ ನೇಗಿಲದ ಯಾರ್ಯಾರು ಉಳುಮೆ ಮಾಡ್ತಾರೋ ಅವರೆಲ್ಲ ರೈತರೇ, ಕುಲ. ಅವ್ರು ಒಂದೇ ಕುಲದವರು. ಆಮೇಲೆ ಹೇಳ್ತಾರೆ ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಅಂದ್ರೆ ನಮ್ಮ ಎಲ್ಲ ಧರ್ಮವು ಅದ್ರ ಮೇಲೆ ಆಧಾರವಾಗಿದೆ. ನಾನು ಹಿಂದೆ ಮಿಲಿಟರಿಯನ್ನ ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿ ಯುದ್ಧದಲ್ಲಿ ಭಾಗವಾದ ಮೇಲೆ ಎಂಟು ವರ್ಷ ಚೈನಾ ಬಾರ್ಡರ್ ಇದ್ಮೇಲೆ ನಾನು ವಾಪಸ್ಸು ಏನೋ ಒಂದು ಗೀಳು ಹುಚ್ಚು ಅನ್ಬೋದು, ವಾಪಸ್ಸು ನಮ್ಮ ಊರಿಗೆ ಹೋಗೋಣ ಅಂತ ನಾನು ಗೊರೂರಿಗೆ ಬಂದೆ. ಅಷ್ಟೊತ್ತಿಗೆ ಆಗಲೇ ಗೊರೂರಲ್ಲಿ ನಾನು ಬಂದಾಗ ಒಂದು ಸಣ್ಣ ಕತೆ ಹೇಳ್ತೀನಿ, ಆಮೇಲೆ ಒಂದು ಎರಡು ಮೂರು ವಿಷಯ ಹೇಳ್ತೀನಿ ನಾನು ಕರೆದಿರೋದಕ್ಕೆ. ಆ ಕಥೆನಲ್ಲಿ ಒಂದು ಏನೋ ಒಂದು ಸಂದೇಶ ಕೊಡ್ತಾ ಇದ್ದೀನಿ.
ಗೊರೂರಿಗೆ ನಾನು ಬಂದಾಗ ನನ್ನ ತಂದೆ ಹೇಳಿದ್ರು, ನಿನಗೇನು ತಲೆ ಕೆಟ್ಟಿದ್ಯಾ, ನಮ್ಮ ಮಕ್ಕಳೆಲ್ಲ ಡಾಕ್ಟರ್ ಆಗ್ತಿದ್ದಾರೆ, ಇಂಜಿನಿಯರ್ ಆಗ್ತಿದ್ದಾರೆ, ನನ್ನ ಅಣ್ಣ ತಮ್ಮಂದ್ರೆಲ್ಲ ಅಮೆರಿಕದಲ್ಲಿ ಹೋಗ್ತಿದ್ದಾರೆ, ನೀನು ಮಿಲಿಟರಿನಲ್ಲಿ ಆಫೀಸರ್ ಆಗಿದ್ದು ಅಂದ್ಬಿಟ್ಟು ಇಲ್ಲೇ ಮಾಡಕ್ಕೆ ಬಂದಿದ್ಯಾ, ದನ ಕಾಯಕ್ಕೆ ಬಂದಿದ್ಯಾ ಅಂತ ಹೇಳಿದ್ರು. ನಾನು ಹೇಳಿದೆ, ನಾನು ಕೃಷಿ ಮಾಡೋಣ ಅಂತ ಬಂದಿದ್ದೀನಿ ಅಂತಂದ್ರು. ಅದು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತನೇ ಇಸ್ವಿ, ಅಂದ್ರೆ ಆಲ್ಮೋಸ್ಟ್ ನಲ್ವತ್ತು ವರ್ಷದ ಮೇಲಾಯ್ತು, ನಲವತ್ತೈದು ವರ್ಷ. ಹೇಳಿದ್ರು ನಮಗೆ ಆಳೇ ಸಿಗ್ತಿಲ್ಲ ಅಂದ್ರು. ಆಳು ಸಿಗ್ತಿಲ್ಲ ಅಂತಂದೇನು ಅಗ್ರಿಕಲ್ಚರಿಸ್ಟ್, ಆದರೆ ನಿಜವಾಗಿ ನೇಗಿಲನ್ನು ಉಳುವಂತ ಅಗ್ರಿಕಲ್ಚರಿಸ್ಟ್ ಅಲ್ಲ, ಮೇಷ್ಟ್ರಾಗಿದ್ರು. ಅಲ್ಲಿ ಬ್ರಾಹ್ಮಣರು ಇದ್ರು, ಗೌಡರು ಇದ್ರು, ಎಲ್ಲ ಥರದ ಜನರು ಇದ್ರು. ಮುಖ್ಯವಾಗಿ ಗೌಡರು ಅಲ್ಲಿ ರೈತರು. ಅಲ್ಲಿ ಲಿಂಗಾಯತರು ಜಾಸ್ತಿ ಇರಲಿಲ್ಲ ಅವರಲ್ಲಿ. ಅವರು ಗೌಡರು ಅಂದ್ರೆ ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಅಂದ್ರೆ ಅವನೇ ಉಳುಮೆ ಮಾಡ್ತಾನೆ, ಹೆಂಡತಿ ಜೊತೆಯಲ್ಲಿ ಹೋಗ್ತಾಳೆ, ಮಗು ಜೊತೆಯಲ್ಲಿ ಹೋಗುತ್ತೆ, ಅವರಲ್ಲೇ ಹೆಂಡತಿ ತಗೊಂಡು ಹೋಗ್ತಾಳೆ ಬುತ್ತಿನಲ್ಲಿ. ನಾವು ಆಳ ಮೇಲೆ ಅವಲಂಬನೆ ಮಾಡ್ತೀವಿ, ಇಲ್ಲಿ ಆಳು ಸಿಗ್ತಾ ಇಲ್ಲ, ನೀನು ಯಾಕೆ ನಿನ್ನ ಕೆಲಸ ಬಿಟ್ಟು ಬಂದೆ, ಆಫೀಸರ್ ಆಗಿದ್ದೆ ನೀನು ಅಂತ. ನಾನು ಹೇಳಿದೆ, ನನಗೇನು ಹೃದಯಕ್ಕೆ ಮಾಡಬೇಕು ಅಂತಿದ್ದು ಅದನ್ನು ನಾನು ಮಾಡೋದಕ್ಕೆ ಬಂದಿದ್ದೀನಿ. ನಾನು ಎಂಟು ವರ್ಷ ಮಿಲಿಟರಿ ಟ್ರೈನಿಂಗ್ ಪಡೆದು, ಸೈನಿಕ ಶಾಲೆ ನ್ಯಾಷನಲ್ ಡಿಗ್ರಿ ಪಡೆದು, ನನಗೆ ಇವತ್ತು ಸ್ವಂತ ಕಾಲ ಮೇಲೆ ನಿಲ್ಲೋಕ್ಕೆ ಶಕ್ತಿ ಇದೆ ಅಂದರೆ ಏನು ಪ್ರಯೋಜನ ಅಂತ. ಆದರೆ ಹೇಳಿ, ಯಾವ ಜಮೀನು ನಮ್ದಿತ್ತು ಅದೆಲ್ಲ ಮುಳುಗೋಯ್ತು, ಈಗ ಅದಕ್ಕೆ ಬೇರೆ ಕಡೆ ಜ ಎಲ್ಲಿ ಕೊಟ್ಟಿದ್ದಾರೆ ಜಮೀನು ಅಂದ್ರೆ ಅದು ಒಂದು ಒಂದು ಕಾಡು ಪ್ರದೇಶದಲ್ಲಿ, ನಿರ್ಜನ ಪ್ರದೇಶದಲ್ಲಿ ಜಮೀನನ್ನ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಅದನ್ನ ಅಕ್ವೈರ್ ಮಾಡ್ತು ಅಂತ. ನನಗೆ ಅತಿಕ್ ಅವ್ರು ಹೇಳ್ತಾ ಇದ್ರು, ರೈತರ ಜಮೀನನ್ನ ಪಡೆದುಕೊಂಡಾಗ ಅಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ, ಒಂದು ನಾವು ರೈತರ ಜಮೀನನ್ನ ತಗೋಬೇಕೋ ಬೇಕೋ, ಬರೀ ಕೈಗಾರಿಕೆಗಲ್ಲ. ಇವತ್ತು ನೀವು ಸುತ್ತಮುತ್ತ ನೋಡಿದ್ರೆ ರೈತರೇ ಸ್ವತಃ ಅವರ ಜಮೀನಿಂದ ಜಾಸ್ತಿ ಕೊಟ್ಟಿರೋದು ಇಂಡಸ್ಟ್ರಿಗಿಂತ ಕೊಟ್ಟಿರೋದು ರಿಯಲ್ ಎಸ್ಟೇಟ್ಗೆ. ಸ್ವತಃ ರೈತರೇ ಕೆಲವು ಪೀಡಿ ಅಕ್ವೈರ್ ಮಾಡಿದೆ, ಅಲ್ಲಿ ಅವರಿಗೆ ಸರಿಯಾದ ಸಿಕ್ಕಿಲ್ಲ, ಯಾಕೆಂದ್ರೆ ಅಲ್ಲಿ ಸರಿಯಾದ ಒಂದು ಕಂಬರಡಿ ಹೇಳಿದಂಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ಅವರ ದುಡ್ಡು ಅವರಿಗೆ ಬರೋದಕ್ಕೆ ದಳ್ಳಾಳಿ ಇದ್ದಾರೆ, ಲಂಚಕ್ಕೆ ಹೋಗುತ್ತೆ. ಅದು ಎರಡನೇ ಪ್ರಶ್ನೆ. ಅದು ಜಮೀನು ತಗೋಬೇಕು ಬೇಡ ಅನ್ನೋದು ಮೊದಲನೇ ಪ್ರಶ್ನೆ. ಆದರೆ ರೈತರೇ, ನಾನು ಮಿಲಿಟರಿಯಲ್ಲಿದ್ದೆ, ಅಂದ್ರೆ ಒಂದು ಗೌರ್ಮೆಂಟ್ ಸರ್ವಿಸ್, ಆಮೇಲೆ ರೈತರಾಗಿದ್ದೆ, ಆಗಿದ್ದೀನಿ. ಆಮೇಲೆ ರೈತನಾದಾಗ ನನಗೆ ಆದಾಯ ಬರದೇನೆ ಎಲ್ಲರ ರೈತರಿಗೆ ನಾನು ಸಾಲಕ್ಕೆ ಒಳಗಾಗಿ ನನ್ನ ಮಕ್ಕಳನ್ನು ಓದಿಸೋದಕ್ಕೆ ಕಷ್ಟವಾಗಿ ನಾನು ಮೋಟರ್ ಸೈಕಲ್ ಡೀಲರ್ಶಿಪ್ ಇತ್ತು ಹಾಸನದಲ್ಲಿ, ಚಿಕ್ಕಮಗಳೂರಲ್ಲಿ ಎಂಟು ಬ್ರಾಂಚ್ ಮಾಡಿದ್ದೆ.
ಉಡುಪಿ ಹೋಟೆಲ್ ಇಟ್ಟಿದ್ದೆ, ಒಂದು ಸ್ಟಾಕ್ ಬ್ರೋಕರ್ ಆಗಿದ್ದೆ. ಹೀಗೆ ನೂರಾರು ಉದ್ಯಮಗಳನ್ನು ಮಾಡಿ ಕಡೆಗೆ ನಾನು ಹೆಲಿಕಾಪ್ಟರ್ ಕಂಪನಿಯನ್ನವನ್ನೇ ವಿಮಾನಯಾನವನ್ನು ನನ್ನ ತೋಟ ಒಂದು ಹತ್ತು ವರ್ಷ ಆದಮೇಲೆ ನಾನು ಬಂದು ಬೆಂಗಳೂರಿಗೆ ಶುರು ಮಾಡಿದೆ. ಆದರೆ ಈ ಎಲ್ಲ ಉದ್ಯಮಗಳಿಗಿಂತ ಅತ್ಯಂತ ಕಷ್ಟವಾದ ಕಷ್ಟವಾದ ಯಾವುದು ಅಂದರೆ ಎಕನಾಮಿಕಲಿ ಅದನ್ನು ನಾವು ಹಣ ಹಣವನ್ನು ದುಡಿಯಬೇಕಾದ್ರೆ, ರೈತ ಸಾಲಕ್ಕೆ ಒಳಗಾಗದೇ ಇರಬೇಕಾದ್ರೆ ಅತ್ಯಂತ ಕಷ್ಟದ ಯಾವುದು ಅಂದರೆ ರೈತರ ಕೆಲಸ. ಆದ್ರಿಂದ ರೈತರು ಸ್ವತಃ ಏನ್ ತಿಳ್ಕೋಬೇಕು ಅಂತಂದ್ರೆ, ನಾವು ಉದ್ಯಮದಲ್ಲೇ ಅವಲಂಬಿತ ಇದ್ರೆ ಇವತ್ತು ಅವ್ರಿಗೆ ನೂರು ಎಕರೆ ಇರ್ಬೋದು, ಇನ್ನೂರು ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಮೂರು ಎಕರೆ ಇರ್ಬೋದು. ಇವತ್ತು ರೈತನ ರೈತ ಜೀವನದಿಂದ ನಮ್ಮ ಹೊಟ್ಟೆಯ ಪಾಡನ್ನು ನಾವು ಕಂಡುಕೊಳ್ಳೋಕೆ ಕಷ್ಟ. ಯಾಕೆಂದ್ರೆ ನಿಮ್ಗೆ ಏನೇ ಪ್ರೈಸ್ ಸಪೋರ್ಟ್ ಸಿಗ್ಬೋದು, ಅದು ಸಿಗ್ಬೇಕು. ಆದರೆ ನಾನೇ ನೋಡ್ತಿರೋ ಹಾಗೆ ನೀವೆಲ್ಲ ನೋಡ್ತಿರೋ ಹಾಗೆ ಒಂದು ಮನೆಯಲ್ಲಿ ಒಂದು ಮದುವೆನೋ ಒಂದು ಮುಂಜಿನೋ ಅಥವಾ ಮಕ್ಕಳನ್ನ ಸ್ಕೂಲ್ಗೆ ಹಾಕ್ಬೇಕೋ ಅಥವಾ ಆಸ್ಪತ್ರೆಗೆ ಹೋದ್ರೆ ಅವನು ಮತ್ತೆ ಪಾಪರಾಗ್ತಾನೆ. ಆಗ ಅವನ ಜಮೀನ ಮಾರ್ತಾನೆ ಅಥವಾ ಒಡವೆಯನ್ನು ಮಾರ್ತಾನೆ. ಆದ್ರಿಂದ ಪ್ರತಿಯೊಬ್ಬ ರೈತರೂ ಅವರ ರೈತರ ಜೀವನದ ಜೊತೆಗೆ ಬೇರೆ ಬೇರೆ ಥರದ ಸಣ್ಣ ಸಣ್ಣ ಉದ್ಯಮಗಳನ್ನ ಕಂಡುಕೋಬೇಕು. ಸೊ ನಾನು ನಮ್ಮ ತಂದೆ ಹೇಳಿದ್ರು, ನಿಮ್ಮ ಜಮೀನೆಲ್ಲ ಮುಳುಗೋಯ್ತು, ಅಲ್ಲಿ ಒಂದು ನಿರ್ಜನ ಪ್ರದೇಶ ಕೊಡಿದೆ. ನಾವು ಡ್ಯಾಮ್ ಕಟ್ಟಿದಾಗ ಏನಾಗುತ್ತೆ, ಸುಮಾರು ಕಾಡು ಹೋಗುತ್ತೆ. ಅರವತ್ತು ಹಳ್ಳಿ ಹೇಮಾವತಿ ನದಿಯಲ್ಲಿ ಅರವತ್ತು ಹಳ್ಳಿ ಮುಳುಗೋಯ್ತು. ಅದ್ರ ಜೊತೆಗೆ ಅವರ ಒಳ್ಳೆಯ ಜಮೀನು, ಫಲವತ್ತಾದ ಜಮೀನು ಮುಳುಗೋಯ್ತು, ಹೊಲ ಮುಳುಗೋಯ್ತು, ಗದ್ದೆಗಳು ಮುಳುಗೋಯ್ತು. ಆ ನೀರನ್ನ ಬರಡು ಪ್ರದೇಶಕ್ಕೆ ತಗೊಂಡು ಹೋದ್ರು. ಈಗ ತುಮಕೂರಿಗೂ ತರ್ತಾ ಇದ್ದಾರೆ, ಬೆಂಗಳೂರಿಗೂ ತರಬೇಕು ಅಂತ ಇದ್ದಾರೆ, ಅರಸೀಕೆರೆಗೂ ತಗೊಂಡು ಹೋದ್ರು, ಹೊಳೆನರಸೀಪುರಕ್ಕೂ ತಗೊಂಡು ಹೋದ್ರು. ಅದೇ ಗೊರೂರಲ್ಲಿ ನಲ್ಲಿ ನೀರಿಲ್ಲ, ಹೊರಗಡೆ ಹಾಸನ ನೀರು ಕೊಟ್ಟರು ಬೆಂಗಳೂರು ಗೊರೂರಲ್ಲ ಗೊರೂರಲ್ಲೇ ಹೇಮಾವತಿ ನದಿ ನೀರಿಲ್ಲ. ಸೊ ಆದ್ರಿಂದ ಹೊಸ ಜಮೀನು ಎಲ್ಲಿ ಕೊಟ್ಟರು? ಅರವತ್ತು ಹಳ್ಳಿಗೆ. ಒಂದು ಅಮೃತ ಮಹಲ್ ಕಾವಲು ಅನ್ನುವಂಥ ಒಂದು ಐದು ಸಾವಿರ ಎಕರೆ ಗೋಮಾಳನ ಕೊಟ್ಟರು. ಅದು ಮಹಾರಾಜರ ಕಾಲದ ಅಮೃತ ಮಹಲ್ ಮತ್ತು ಹಳ್ಳಿಕಾರ ಜಮೀನು ಹಸುಗಳಿಗೆ ಇಟ್ಟಿದ್ದ ಪುರಾತನವಾದ ಅತ್ಯಂತ ಶ್ರೇಷ್ಠವಾದ ಗೋಮಾಳ ಅದು. ನಮ್ಗೆಲ್ಲರಿಗೂ ಗೊತ್ತಾಗಿ ಅವ್ರು ಹೇಳ್ತಾರೆ, ಊರಲ್ಲಿ ಒಂದು ಗುಡಿ, ಊರಲ್ಲಿ ಒಂದು ಕೆರೆ, ಊರಿಗೊಂದು ಗೋಮಾಳ. ಆ ಗೋಮಾಳ ಕಾಮನ್, ಇದು ಮಹಾರಾಜರ ಕಾಲದ ಗೋಮಾಳ, ಅದು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಇತ್ತು. ಆ ಗೋಮಾಳವನ್ನ ಈ ಹಳ್ಳಿನ ನೆಲೆ ಮಾಡಕ್ಕೆ ಆ ಗೋಮಾಳವನ್ನ ಈಗ ಅಗ್ರಿಕಲ್ಚರ್ ಆಗಿ ಕೊಟ್ಟರು. ಒಂದು ಒಂದು ಸಾವಿರ ಜನಕ್ಕೆ ಕೊಟ್ಟರು ಅದನ್ನ. ಅದರಲ್ಲಿ ನನಗೂ ಸ್ವಲ್ಪ ಸಿಕ್ತು. ನಾವು ಆ ಗೋಮಾಳಕ್ಕೆ ಬಂದಾಗ ಯಾರ್ಯಾರು ಸಣ್ಣ ಸಣ್ಣ ರೈತರಿದ್ರು ಅವರೆಲ್ಲ ಕೂಲಿಗಾರರಾದರು. ಯಾಕೆಂದ್ರೆ ಸರ್ಕಾರ ಕೊಟ್ಟ ಈ ಎರಡು ಎಕರೆ ಮೂರು ಎಕರೆ ಜಮೀನಿಗೆ ಅವರಿಗೆ ಪರಿಹಾರ, ಅವರ ಮನೆ ಕಟ್ಟಿದ್ದು ಮಣ್ಣುಗೋಡೆ ಮನೆ, ನಾಡಂಚು ಮನೆ, ಅದಕ್ಕೆ ಐದು ಸಾವಿರ ಆರು ಸಾವಿರ ಕೊಟ್ಟರು. ದುಡ್ಡು ಬರೋ ಹೊತ್ತಿಗೆ ನಾಲ್ಕು ವರ್ಷ ಆಯಿತು. ಐದು ಸಾವಿರಕ್ಕೆ ಇವತ್ತು ನೀವು ಒಂದು ಬೇಲಿನೂ ಕಟ್ಟಕ್ಕಾಗೋದಿಲ್ಲ. ಅವರು ಮನೆ ಹೆಂಗೆ ಕಟ್ಕೋತಾರೆ? ರೋಡ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಆಸ್ಪತ್ರೆ ಇಲ್ಲ. ಆಮೇಲೆ ಒಂದು ಹಳ್ಳಿ ಅಂದರೆ ಅದು ಒಂದು ಸಮಗ್ರವಾದ ಇಕೋಸಿಸ್ಟಮ್. ಅಲ್ಲಿ ಒಬ್ಬ ಬಡಗಿ ಇರ್ತಾನೆ, ಆ ಬಡಗಿಗೆ ಸುತ್ತಮುತ್ತಲಿಂದ ಅವನಿಗೆ ಕಸುಬುದಾರರಿದ್ದಾರೆ, ಕುಂಬಾರ ಇರ್ತಾನೆ, ಅವನಲ್ಲಿ ಬುಟ್ಟಿ ಹೆಣೆಯವರು ಇರ್ತಾರೆ. ಅವ್ರನ್ನೆಲ್ಲ ನಾವು ತೆಗೆದು ಒಂದು ಹೊರಗಡೆ ಇನ್ನೊಂದು ನಿರ್ಜನ ಪ್ರದೇಶಕ್ಕೆ ಹಾಕಿದ್ರೆ ಅವ್ರ ಮಕ್ಕಳಿಗೆ ಸ್ಕೂಲ್ ಇಲ್ಲ, ಆಸ್ಪತ್ರೆ ಇಲ್ಲ, ಅಪ್ರೋಚ್ ರೋಡ್ ಇಲ್ಲ, ರೋಡ್ ಇಲ್ಲ ಹೋಗೋದಕ್ಕೆ. ಒಂದು ಇರುವೆನ ನೀವು ತೆಗೆದು ಒಂದೇ ಒಂದು ಇರುವೆನ ಬಿಟ್ಟರೆ ಹೇಗೆ ಅದು ಸತ್ತೋಗುತ್ತೋ, ಅವ್ರು ಎಲ್ಲರೂ ಆ ಬರೋ ಹಣ ಸ್ವಲ್ಪ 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 ಬಂದಿದ್ರಿಂದ, ಜಮೀನು ನಿಧಾನಕ್ಕೆ ಸಿಕ್ಕಿದ್ರಿಂದ ಅವರೆಲ್ಲ ಮತ್ತೆ ಕೂಲಿಗಾರರಾದರು. ನಾನು ಆ ಜಮೀನಿನಲ್ಲಿ ಒಂದು ಗುಡಾರ ಹಾಕೊಂಡು ಎರಡು ವರ್ಷ ಟೆಂಟಲ್ಲಿದ್ದೆ, ಜಮೀನಲ್ಲೇ ಇರೋಣ ಅಂತ. ನಮ್ಮ ಊರಲ್ಲಿ ಹೇಳಿದ್ರು, ನೀವು ಹಳ್ಳಿಲಿರು, ಹಳ್ಳಿಯಿಂದ ನಾಲ್ಕು ಕಿಲೋಮೀಟರ್ ಮೋಟರ್ ಸೈಕಲ್ ಹೋಗು ಅಂತ. ನಾನು ಹೇಳಿದ್ರೆ, ನಾನು ಹಳ್ಳಿಲಿದ್ರೆ ಆ ಜಮೀನಲ್ಲಿದ್ದಂಗೆ ಆಗೋದಿಲ್ಲ ಅಂತ ನಾನು ಜಮೀನಿದ್ದೆ. ನನ್ನ ಜಮೀನು ಪಕ್ಕದಲ್ಲಿ ಕೆಲವರು ಗುಡಿಸಲಲ್ಲಿದ್ದರು, ಅಂದ್ರೆ ನಿಜವಾದ ಗುಡಿಸಲು. ನಾನು ಟೆಂಟಲ್ಲಿದ್ದೆ, ಅವರು ಗುಡಿಸಲಿದ್ದರು. ಒಂದ್ ದಿವಸ ರಾತ್ರಿ ಅವ್ರ ಗೋಮಾಳ ಹೋಗ್ಬಿಡ್ತಾರೆ, ದನ, ಆ ಹಳ್ಳಿನವರು ದನ ಮೇಯಿಸ್ತಾ ಇದ್ರು. ನಮ್ಮ ದನಕ್ಕೀಗ ಮೇಯಿಸೋದ್ ಜಾಗ ಇಲ್ಲ ಅಂತ ಆ ಹಳ್ಳಿನಲ್ಲಿದ್ದ ಜನ ರಾತ್ರಿ ಬಂದು ಅವರ ಮಡಿಕೆ ಗಿಡಿಕೆ ಎಲ್ಲ ಒಡೆದಾಕಿ ಗುಡಾರನ್ನ ಕಿತ್ತಾಕಿದ್ರು. ಇದು ರೈತರ ಸಮಸ್ಯೆ ಅವತ್ತೂನೇ ಇವತ್ತೂನೇ. ಅಲ್ಲಿ ನೀವು ಡ್ಯಾಮ್ ಕಟ್ಬೋದು ಅಥವಾ ಒಂದು ಫ್ಯಾಕ್ಟ್ರಿ ಹಾಕ್ಬೋದು, ಅದು ದೊಡ್ಡ ಫ್ಯಾಕ್ಟ್ರಿ ಇರ್ಬೋದು. ಎಲ್ಲಿ ಅವರು ಕಾಡಲ್ಲಿ ಹೋಗಿ ಮೈನಿಂಗ್ ಇವತ್ತು ಲೈಸೆನ್ಸ್ ಕೊಡ್ತಾ ಇದ್ದಾರೆ ಛತ್ತೀಸ್ಗಢದಲ್ಲಿ, ಒರಿಸ್ಸಾದಲ್ಲಿ. ಅಲ್ಲಿ ಹಿಂಗೆ ದೊಡ್ಡ ದೊಡ್ಡ ಹೋರಾಟ ಆಯಿತು ಹೆಂಗೆ ದೇವನಹಳ್ಳಿ ಆಯ್ತು. ಇದು ಒಂದು ದೊಡ್ಡ ಸಮಸ್ಯೆ.
ಒಂದು ಕಡೆ ನಾವು ರೈತರು, ಭೂಮಿ, ನಾ ಹಿಂದೆ ಕೇಳ್ತಾ ಇದ್ದೆ, ಜಪಾನಲ್ಲಿ ಒಂದು ಅವನ ಮನೆ ಕಟ್ಟಬೇಕಾದ್ರೆ ಒಬ್ಬ ಆ ಮೇಲ್ಗಡೆ ಇರುವಂತ ಮಣ್ಣನ್ನು ತೆಗೆದು ಆಮೇಲೆ ಮನೆ ಕಟ್ತಾರೆ. ಯಾಕಂದ್ರೆ ಅದು ಫಲವತ್ತಾದ ಮಣ್ಣು. ಇಲ್ಲಿ ನಾರಾಯಣ ಗೌಡರಿದ್ದಾರೆ, ಕುಲಪತಿಗಳು ಹೇಳ್ತಾರೆ, ಒಂದು ಇಂಚು ಫಲವತ್ತಾದ ಫಾರೆಸ್ಟ್ ಸಾಯಿಲ್, ಅದು ಕಾಡಿನ ಮಣ್ಣು ಹಾಕ್ಬೇಕಾದ್ರೆ ಅದಕ್ಕೆ ನೂರಾರು ವರ್ಷಗಳು ಬೇಕು. ಮೇಲ್ಗಡೆ ಒಂದು ಇಂಚು ಮಣ್ಣು, ಆ ಮಣ್ಣು ಮೇಲೆ ನಾವು ರೋಡ್ ಕಟ್ಟಬಾರ್ದು, ಆ ಮಣ್ಣು ಮೇಲೆ ನಾವು ಫ್ಯಾಕ್ಟ್ರಿ ಕಟ್ಟಬಾರ್ದು ಅಂದ್ರೆ ಆ ಮಣ್ಣನ್ನು ತೆಗೆದು ಅಷ್ಟು ಅದು ಪವಿತ್ರವಾದದ್ದು ಅಂತ. ಇವತ್ತು ನಾವು ಎರಡು ಸಮಸ್ಯೆ ಇದೆ. ಒಂದು ಒಂದರಲ್ಲಿ ರೈತರಿಗೆ ಅವನಿಗೆ ಬೆಂಗಳೂರು ಹತ್ರ ಎರಡು ಎಕರೆ ಜಮೀನಿದ್ರೆ ಆ ಎರಡು ಎಕರೆಯಲ್ಲಿ ಅವನು ಇದ್ದು ಸತ್ತು ಬೆಂದೋಗಿ ಊಟಕ್ಕಿಲ್ಲದೇನೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ಕೆ ಕೊಡೋಕ್ಕಾಗದೇ ಇರಬೇಕಾದ್ರೆ ಅವನಿಗೆ ಒಬ್ಬ ರಿಯಲ್ ಎಸ್ಟೇಟ್ ಅವ್ರು ಬಂದು ನಾವು ಹತ್ತು ಎಕರೆ ತಗೋತೀವಿ, ಆಮೇಲೆ ಹೆಂಗಿದ್ರು ಏರಿಯೇಷನ್ ಆಗುತ್ತೆ. ಏರಿಯೇಷನ್ ಆದರೆ ಅವ್ರಿಗೆ ಎರಡೇ ನನಗೆ ಜಮೀನಿಗೆ ಒಂದು ಕೋಟಿ ಸಿಗುತ್ತೆ, ಎರಡು ಕೋಟಿ ಸಿಗುತ್ತೆ ಅಂತಂದ್ರೆ ಕೊಡದೇ ಇರ್ತಾರೆ. ಸೊ ನಾವು ಬರೀ ಫ್ಯಾಕ್ಟ್ರಿ ಬಗ್ಗೆ ಯೋಚನೆ ಮಾಡೋದಲ್ಲ. ಯಾಕಂದ್ರೆ ನೀವು ಇಲ್ಲಿ ಬಿ ಡಿ ಎ ನಾವು ಕಟ್ಟೋದಾದ್ರೆ ಅಥವಾ ಪ್ರೈವೇಟ್ ಲೇಔಟ್ ಕಟ್ಟೋದಾದ್ರೆ ಬಿ ಡಿ ಎ ಸುಮಾರು ಲಕ್ಷಾಂತರ ಎಕರೆ ತಗೊಂಡಿದೆ. ಆದರೆ ಅದಕ್ಕಿಂತ ಹತ್ತರಷ್ಟು ಜಮೀನನ್ನ ಪ್ರೈವೇಟ್ ಎಂಟರ್ಪ್ರೈಸ್ ತಗೊಂಡಿದೆ. ಇವರು ಎಂಬಸಿ ಇರ್ಬೋದು, ಪ್ರೆಸ್ಟೀಜ್ ಇರ್ಬೋದು, ಇಂಥ ದೊಡ್ಡ ದೊಡ್ಡ ಕಂಪನಿಗಳು ಡೆಲ್ಲಿ ಡೆಲ್ಲಿಯಿಂದ ಡಿ ಎಲ್ ಎಫ್ ಇರ್ಬೋದು. ಆಮೇಲೆ ಸಾಫ್ಟ್ವೇರ್ ಕಂಪನಿಗೆ ಕೊಟ್ಟಿದ್ದೀವಿ. ಮೈಸೂರಲ್ಲಿ ಇನ್ಫೋಸಿಸ್ಗೆ ಮುನ್ನೂರು ಎಕರೆ ಕೊಟ್ಟಿದ್ದಾರೆ. ಅದು ನಮಗೆ ಗೊತ್ತಿರೋ ಸುಮಾರು ಮಕ್ಕಳ ಅದು ಒಂದು ಹೋರಾಟ ಆಯಿತು. ಒಬ್ಬರಿಗೆ ಮುನ್ನೂರು ಎಕರೆ ಕೊಡೋ ಬದಲು ಒಂದು ಮೂರು ಸಾವಿರ ಜನಕ್ಕೆ ನೀವು ಒಂದೊಂದು ಒಬ್ಬೊಬ್ಬರಿಗೂ ಒಂದೊಂದು ಶೆಡ್ ಕೊಡ್ಬೋದಾಗಿತ್ತಲ್ಲ ಅಂತ ಅದು ಒಂದು ಮಾತಾಯಿತು. ಸೊ ಇದು ಪುರಾತನ ಕಾಲದಿಂದ ಈ ಒಂದು ಕಡೆ ಡೆವಲಪ್ಮೆಂಟ್ ಅಭಿವೃದ್ಧಿ, ಇನ್ನೊಂದು ಕಡೆ ಏನು ನಮ್ಮ ಡೆವಲಪ್ಮೆಂಟ್ ವಿರುದ್ಧ ಅಂದ್ರೆ ಎಲ್ಲ ತರದ, ಅದು ಕಾಡಿನ ನಾವು ಕಡಿಯುವಂತಹದ್ದು ಇರ್ಬೋದು. ಇದು ಯಾವಾಗಲೂ ಪುರಾತನ ಕಾಲದಿಂದ ಮನುಷ್ಯ ಹುಟ್ಟದಾಗಿಂದ ಈ ಸಮಸ್ಯೆ ಇದ್ದೇ ಇದೆ. ಆದರೆ ಕೆಲವು ಸಲ ನಾವು ಯೋಚನೆ ಮಾಡ್ಬೋದು. ಈಗ ದೇವನಹಳ್ಳಿ ಆಗಿರೋದು ಮುಖ್ಯವಾಗಿ ನಾನು ಏವಿಯೇಷನ್ ಅಲ್ಲಿ ವಿಮಾನದಲ್ಲಿರೋದ್ರಿಂದ ವಿಮಾನ ಏರ್ಲೈನ್ಗೆ ನಿಮ್ಗೆ ಬೇಕು ಜಮೀನು. ಈಗ ಜಪಾನಲ್ಲಿ ಮೂವತ್ತು ನಲವತ್ತು ವರ್ಷ ಕಟ್ಟಿರೋ ಹಿಂದೆ ಏರ್ಪೋರ್ಟು ಊರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ನಮ್ದಿರೋದು ಮೂವತ್ತು ಕಿಲೋಮೀಟರ್. ಆ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದ್ರು ಅಥವಾ ಲಂಡನ್ನಲ್ಲಿ ಅದು ಹೀಗೆ ಒಂದು ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ರೆ ಹದಿನೈದು ನಿಮಿಷದಲ್ಲಿ ಟ್ರೈನ್ ಹೋಗುತ್ತೆ. ಇಲ್ಲ ಏನು ಜಾಸ್ತಿ ಟೈಮ್ ತಗೊಂಡ್ರೆ ನಾವು ಅದನ್ನು ದೂರದಲ್ಲೂ ಹಾಕ್ಬೋದು. ಆದರೆ ಒಂದು ಏರ್ಲೈನ್ಗೆ ವಿಮಾನ ಇಳಿದ್ರೆ ನಿಮಗೆ ಸಾಕಷ್ಟು ಥರದಲ್ಲಿ ಎಲ್ಲ ಥರದಲ್ಲಿ ಅದೇ ಅನುಕೂಲ ಆಗುತ್ತೆ. ಆದರೆ ನಾಲ್ಕು ಸಾವಿರ ಎಕರೆ, ಐದು ಸಾವಿರ ಎಕರೆ ತಗೊಂಡ್ರೆ ಅದೇ ಒಂದು ದೊಡ್ಡ ನಗರ, ಅಲ್ಲಿ ಸುಮಾರು ರೈತರ ಜಮೀನು ಹೋಗುತ್ತೆ, ಹೋಗಿದೆ. ಆದ್ರೆ ಈಗ ಅದು ಹೊಸದಾಗಿ ಕಟ್ಟಿರೋ ಏರೋ ಪಾರ್ಕ್ ಏನಿದೆ ಅದು software, engine repair, seat repair, ಈ ಥರದ ಕಾಟೇಜ್ ಇಂಡಸ್ಟ್ರಿ ಆಫ್ ಏವಿಯೇಷನ್. ಅದನ್ನು ನಾವು ಇಲ್ಲಿಂದ ತುಮಕೂರು ಹತ್ರ ಪರಡಭೂಮಿ ಕಟ್ಬೋದು. ಎಲ್ಲಿ ಬೇಕಾದ್ರೂ. ನಾನು ಹಿಂದೆ ಒಂದ್ಸಲ ಲಂಡನ್ಗೆ ಹೋದಾಗ ಅಲ್ಲಿಂದ ಮ್ಯಾಂಚೆಸ್ಟರ್ ಹತ್ರ ಐನೂರು ಕಿಲೋಮೀಟರ್ ದೂರದಲ್ಲಿ ಒಂದು engine, Rolls Royce engine shop ಹೋಗಿದ್ದೆ. ನಮ್ಮ ಎಂಜಿನ್ ಅಲ್ಲಿ ಕೊಟ್ಟಿದ್ದೆ. ನಾನು ಹೇಳಿದೆ, ನೀನು ಇಷ್ಟು ದೂರದಲ್ಲಿ ಯಾಕಿದೀಯಾ ಅಂತ. ನಾನು ಹೇಳಿದೆ, ಎಂಜಿನ್ ಅದು ಬೋಯಿಂಗ್ ಎಂಜಿನ್ ಇರ್ಬೋದು, ರೋಲ್ಸ್ ರಾಯ್ಸ್ ಸಣ್ಣ ಎಂಜಿನ್, ಹೆಲಿಕಾಪ್ಟರ್ ಎಂಜಿನ್ ಇರ್ಬೋದು, ಅದು ನಾನು ಟ್ರಕ್ಕಲ್ಲಿ ಹಾಕಿ ಕಳಿಸ್ಬೋದು. ಇಲ್ಲಿ ನನಗೆ ಬ್ರಿಟಿಷ್ ಏರೋಸ್ಪೇಸ್ ಇಂಡಸ್ಟ್ರಿ ಇದೆ, ಎಚ್ ಎ ಥರ ನನಗೆ ಒಳ್ಳೆ ಮ್ಯಾನ್ ಪವರ್ ಸಿಗ್ತಾ ಇದೆ, ಅದರಿಂದ ಇಲ್ಲಿ ಕಟ್ಟಿದ್ದೀನಿ ಅಂತ ಅವ್ರು ಹೇಳಿದ್ರು. ಅದರಿಂದ ನಾವು ಈ ದೇವನಹಳ್ಳಿ ವಿಷಯಕ್ಕೆ ನೋಡೋದಾದ್ರೆ, ದೇವನಹಳ್ಳಿ ರೈತರಿಗೆ ನಾವು ಜಮೀನು ಕೊಡೋದಿಲ್ಲ ಅಂತಂದ್ರೆ ಆಗ ನಾವು ಅದನ್ನು ಬಲವಂತ ಮಾಡಬಾರ್ದು. ಆದರೆ ಕೆಲವು ರೈತರು ನಾವಾಗೆ ಕೊಡ್ತೀವಿ, ಅದು ಒಂದು ಫಂಡಮೆಂಟಲ್ ರೈಟ್. ನೂರು ಸಾವಿರ ಜನ ರೈತರು, ನಾಲ್ಕು ಜನ ರೈತರು ನನಗೆ ತೊಂದರೆ ಆಗಿದೆ, ನನಗೆ ಅಗ್ರಿಕಲ್ಚರ್ ಸಿಗ್ತಾ ಇಲ್ಲ, ನಾನು ನನ್ನ ಜಮೀನು ಕೊಡ್ತೀನಿ ಅಂತಂದ್ರೆ ಅದಕ್ಕೆ ನಾವು ಅಡ್ಡನ್ನು ಬರಬಾರ್ದು. ಇದನ್ನು ನಾವು ಸಮಗ್ರ ರೀತಿಯಲ್ಲಿ ನಾವು ಯೋಚನೆ ಮಾಡಬೇಕು. ಪ್ರಕಾಶ್ ಕಮರಡ್ಡಿ ಅತ್ಯಂತ ಒಂದು ದೊಡ್ಡ ಯೋಗ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ಎಲ್ಲರನ್ನೂ ಕರೆದಿದ್ದಾರೆ, ಅತಿಕ್ ಅವ್ರು ಕರೆದಿದ್ದಾರೆ. ಅವರಿಗೆ ಸರ್ಕಾರದ ದೃಷ್ಟಿಯಿಂದ ಏನಿದ್ರ ಸಮಸ್ಯೆ ಅನ್ನೋದನ್ನ ಅವರು ಹೇಳ್ತಾರೆ. ನಮ್ಮ ನಾರಾಯಣ್ ಗೌಡರಿದ್ದಾರೆ, ವೈಸ್ ಚಾನ್ಸಲರ್ ಕುಲಪತಿಗಳು, ರೈತ ಮುಖಂಡರಿದ್ದಾರೆ. ನಾವು ಇದನ್ನ ಬಹಳ ಕೂಲಂಕಷವಾಗಿ, ಸಮಗ್ರವಾಗಿ, ಯಾವುದೇ ಥರದ ಆ, ಒಂದು ಸಣ್ಣ ದೃಷ್ಟಿಕೋನದಿಂದ ನೋಡಬಾರ್ದು, ವಿಶಾಲ ದೃಷ್ಟಿಯಲ್ಲಿ ನೋಡಬೇಕು. ರೈತರಿಗೆ ಯಾವ ರೀತಿ ನಾವು ಅನುಕೂಲವನ್ನು ಮಾಡಿಕೊಡ್ಬೋದು, ಅವರಿಗೆ ವಿರುದ್ಧವಾಗಿ ನಾವು ಅದನ್ನು ಬಲವಂತವಾಗಿ ನಾವು ತಗೋಬಾರ್ದು. ಅದು ಒಂದು ಹೆಣ್ಣು ಮಗುವನ್ನ, ಒಂದು ತಾಯಿಯಿಂದ ಮಗುವನ್ನ ಬೇರೆ ಬೇರೆ ಮಾಡ್ತಾರೆ. ಎಷ್ಟೇ ದುಡ್ಡು ಕೊಟ್ಟರು ಅವ್ನು ನಾನು ನನ್ನ ಜಮೀನು ಕೊಡಲ್ಲ ಅಂತ. ಆದರೆ ಒಂದೊಂದು ಸಲ ಸರ್ಕಾರ ಅದನ್ನು ತಗೊಳ್ಳೋಕೆ ಅದಕ್ಕೆ ಹಕ್ಕಿದೆ, ಡಿಫೆನ್ಸ್ ಇಂಡಸ್ಟ್ರಿಗೆ ಇರ್ಬೋದು ಇಂಥ ಇದಕ್ಕೆ. ಆದ್ರಿಂದ ನಾವೆಲ್ಲ ಈ ಚರ್ಚೆ ಮಾಡೋದು ಅತ್ಯಂತ ಉತ್ತಮ ಕೆಲಸ. ಅದನ್ನು ನಾವು ಪರಸ್ಪರವಾಗಿ ಚರ್ಚೆ ಮಾಡಿ ಎಲ್ಲರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಸಹೃದಯತೆಯಿಂದ ಸಮಗ್ರ ದೃಷ್ಟಿಯಿಂದ ನೋಡೋಣ. ಇಷ್ಟು ಮಾತುಗಳನ್ನು ಹೇಳಿ ನಾನು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.